ಪಹಲ್ಗಾಮ್'ನಲ್ಲಿ ನಡೆದ ಉಗ್ರರ ದಾಳಿಗೆ ದಾಂಡೇಲಿಯಲ್ಲಿ ಅಂತಾರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗದ ರಾಜ್ಯ ಸಂಘಟನೆಯಿಂದ ಖಂಡನೆ. ಪಹಲ್ಗಾಮ್'ನಲ್ಲಿ ನಡೆದ ಉಗ್ರರ ದಾಳಿಯನ್ನು ಅಂತಾರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗದ ರಾಜ್ಯ ಸಂಘಟನೆಯ dandeli ಘಟಕವು ತೀವ್ರವಾಗಿ ಖಂಡಿಸಿದೆ. ಸಂಘಟನೆಯ dandeli ಘಟಕದ ಕಾರ್ಯಾಲಯದಲ್ಲಿ ಇಂದು ಗುರುವಾರ ಸಂಜೆ ನಾಲ್ಕು ಗಂಟೆ ಸುಮಾರಿಗೆ ನಡೆದ ಸಭೆಯಲ್ಲಿ ಪಹಲ್ಗಾಮ್ ಘಟನೆಯನ್ನು ತೀವ್ರವಾಗಿ ಖಂಡಿಸಲಾಯಿತು. ಉಗ್ರರ ದಾಳಿಯಿಂದ ಮೃತಪಟ್ಟ ಅಮಾಯಕರ ಆತ್ಮಕ್ಕೆ ಚಿರಶಾಂತಿಯನ್ನು ಕೋರಿ ಮೌನ ಪ್ರಾರ್ಥನೆಯನ್ನು ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಅಂತಾರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗದ ರಾಜ್ಯ ನಿರ್ದೇಶಕರಾದ ಫಿರೋಜ್ ಫಿರ್ಜಾದೆ ಅವರು, ಇದು ಘನ ಘೋರ ಕೃತ್ಯವಾಗಿದೆ. ಮನುಷ್ಯತ್ವವನ್ನು ಮರೆತು ಅಮಾಯಕರ ಮೇಲೆ ದಾಳಿ ಮಾಡಿರುವ ಉಗ್ರರನ್ನು ಸದೆ ಬಡಿಯಲೇಬೇಕು. ದೇಶದ ಶಾಂತಿ, ಐಕ್ಯತೆ, ಪರಸ್ಪರ ಸೌಹಾರ್ದತೆಗೆ ಧಕ್ಕೆ ತರುವ ಭಯೋತ್ಪಾದನಾ ಚಟುವಟಿಕೆಯನ್ನು ಹತ್ತಿಕ್ಕುವ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಅಗತ್ಯ ಮತ್ತು ಕಠಿಣ ಕ್ರಮವನ್ನು ಕೈಗೊಳ್ಳಬೇಕೆಂದು ಆಗ್ರಹಿಸಿದರು. ಇಂತಹ ಕೃತ್ಯ ಎಸಗಿದ ಉಗ್ರರನ್ನು ಬಂಧಿಸಿ ಕಠಿಣ ಶಿಕ್ಷೆಯನ್ನು ವಿಧಿಸುವ ಮೂಲಕ ಉಗ್ರರ ಶಮನಕ್ಕೆ ಕೇಂದ್ರ ಸರ್ಕಾರ ಮುಂದಾಗಬೇಕೆಂದು ಕರೆ ನೀಡಿದರು. ಉಗ್ರರ ದಮನಕ್ಕೆ ಅಗತ್ಯ ಕ್ರಮವನ್ನು ಕೈಗೊಳ್ಳಬೇಕೆಂದು ಇದೇ ಸಂದರ್ಭದಲ್ಲಿ ಪ್ರಧಾನಮಂತ್ರಿಗಳಿಗೆ ಮನವಿ ಪತ್ರವನ್ನು ಕಳುಹಿಸಿಕೊಡಲಾಯಿತು. ಈ ಸಂದರ್ಭದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾ ಕೋಶಾಧ್ಯಕ್ಷರಾದ ಮುರ್ತುಜಾ ಆನೆ ಹೊಸೂರ್, ಸಂಘಟನೆಯ ಪ್ರಮುಖರುಗಳಾದ ಭಾರ್ಗವಿ ಮನ್ನೂರ್, ದಾದಾಪೀರ್, ಭಾಗ್ಯ ಸವಣೂರ್, ಶ್ಯಾಮ್ ಬೆಂಗಳೂರು ಮತ್ತು ಮೇರಿ ಮೊದಲಾದವರು ಉಪಸ್ಥಿತರಿದ್ದರು.
ದಿನಾಂಕ ಇಪ್ಪತ್ತೆರಡು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಕಾಶ್ಮೀರದಲ್ಲಿ ನಡೆದಂಥ ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದಂಥ ಭಯೋತ್ಪಾದಕರ ಒಂದು ಕೃತ್ಯದಿಂದಾಗಿ ಇಪ್ಪತ್ತೆಂಟು ಪ್ರವಾಸಿಗರು ಒಂದು ಹತರಾದ ಹಿನ್ನೆಲೆಯಲ್ಲಿ ಇವತ್ತು ಮಾನವರ ಅಂತಾರಾಷ್ಟ್ರೀಯ ಮಾನವ ಹಕ್ಕು ಆಯೋಗದ ಒಂದು ಸಂಘಟನೆಯ ಒಂದು ಅಡಿಯಲ್ಲಿ ನಡೆದಂಥ ಈ ಸಭೆಯಲ್ಲಿ ನಾವು ಇದನ್ನು ಖಂಡಿಸುತ್ತೇವೆ. ಈ ಮುಂದೆ ಇಂತಹ ಘಟನೆಗಳು ಮರುಕಳಿಸದಂತೆ ಭಾರತ ಸರ್ಕಾರವು ಕಟ್ಟುನಿಟ್ಟಿನ ಕ ಒಂದು ಕ್ರಮವನ್ನು ಕೈಗೊಳ್ಳಬೇಕಂತ ಈ ಮೂಲಕ ನಾನು ಸರ್ಕಾರದಲ್ಲಿ ಮನವಿ ಮಾಡಿಕೊಳ್ತೇನೆ.
ಇವತ್ತು ಮಾನವಾಧಿಕಾರ ವತಿಯಿಂದ ನಾವು ಪಹಲ್ಗಾಮ್ನಲ್ಲಿ ಆದಂಥ ದುಷ್ಟ ಕರ್ಮಿಗಳು ಸುಮಾರು ಇಪ್ಪತ್ತೆಂಟು ಜನರಿಗೆ ಕೊಂದು ಹಾಕಿದ್ದಾರೆ. ಅದಕ್ಕೆ ಸರ್ಕಾರ ಇನ್ನೂವರೆಗೆ ಯಾವುದೂ ಕ್ರಮ ತೆಗೆದುಕೊಂಡಿಲ್ಲ. ನಾವು ಸರ್ಕಾರಕ್ಕೆ ಮನವಿ ಮಾಡ್ತೀವಿ, ರಿಕ್ವೆಸ್ಟ್ ಮಾಡ್ತೀವಿ, ಬೇಗನೆ ಇದಕ್ಕೆ ಯಾವುದೋ ಒಂದು ಕ್ರಮ ತಗೊಂಡು ದೇಶ ದೇಶದಲ್ಲಿ ಶಾಂತಿ ಸ್ಥಾಪನೆ ಮಾಡಬೇಕು ಅಂತ ಅವರಲ್ಲಿ ವಿನಂತಿಸುತ್ತೇವೆ. ಅದಕ್ಕೆ ನಾವು ನಾಳೆ ಮುಂಜಾನೆ ಒಂದು ಒಂದು ಮೆಮೊರಂಡಮ್ಗಳು ಸಹ ಸರ್ಕಾರಕ್ಕೆ ಕಳಿಸಲಾಗುವುದು.
ಇದೇ ತಿಂಗಳ ಇಪ್ಪತ್ತೆರಡನೇ ತಾರೀಕಿಗೆ ಆದಂತಹ ಒಂದು ನಮ್ಮ ಭಾರತ ದೇಶದ ಮುಗ್ಧ ಮನಸ್ಸಿನ ಜೀವಿಗಳು ಅಂತಲೇ ಹೇಳ್ಬೋದು. ಅಂಥವರು ಆ ಒಂದು ಸುಂದರವಾದಂತಹ ಕಾಶ್ಮೀರ್ನಲ್ಲಿಯ ಪಹಲ್ಗಾಮ್ ಒಂದು ನಗರದಲ್ಲಿ ಹೋದಾಗ ಅದು ಸುಂದರವಾದಂತಹ ಒಂದು ಚಿತ್ರಣ ನೋಡ್ತಾ ಇರಬೇಕಾದಾಗ ಉಗ್ರರ ಒಂದು ದಾಳಿ ಮಾಡಿ ಅವರನ್ನು ಹತ್ಯೆ ಮಾಡಿದರು. ಈ ಹತ್ಯೆಯನ್ನ ಇಡೀ ನಮ್ಮ ಒಂದು ಸಂಸ್ಥೆ ಅಷ್ಟೇ ಅಲ್ಲ, ಭಾರತ ದೇಶದ ಎಲ್ಲ ಪ್ರತಿಯೊಬ್ಬ ಪ್ರಜೆಯು ಖಂಡಿಸ್ತಾ ಇದ್ದಾರೆ. ಇಂಥ ಒಂದು ಕೃತ್ಯ ಮತ್ತೆ ದೇಶದಲ್ಲಿ ನಡೀಬಾರ್ದು ಅನ್ನುವಂಥ ಕಾರಣದಿಂದ ನಮ್ಮ ಸಂಸ್ಥೆಯಿಂದ, ನಮ್ಮ ಒಂದು ಈ ಆಯೋಗದಿಂದ ಸರ್ಕಾರಕ್ಕೆ ಒಂದು ಮನವಿಯನ್ನ ನೀಡ್ತಾ ಇದ್ದೀವಿ.